ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನರಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾಯಿಯನ್ನು ಹೋಲುವ ಮುಖ ಮತ್ತು ದೇಹ ರಚನೆಯನ್ನು ಹೊಂದಿರುವ ನರಿ ಅಂಟಾರ್ಟಿಕಾ ಹೊರತುಪಡಿಸಿ ಉಳಿದೆಲ್ಲ ಖಂಡಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುವ ಪ್ರಾಣಿ. ಜಗತ್ತಿನ ಹೆಚ್ಚಿನ ಜನಪದ ಕಥೆಗಳಲ್ಲಿ ತಂತ್ರಗಾರಿಕೆ, ಕುತಂತ್ರ ಬುದ್ಧಿಯ ಪ್ರಸ್ತಾಪ ಬಂದಾಗ ನರಿಯನ್ನೇ ಉದಾಹರಣೆಯನ್ನಾಗಿ ನೀಡಲಾಗಿದೆ. ಕಿವಿಗಳು ಮೇಲ್ಮುಖವಾಗಿ ತ್ರಿಕೋನಾಕೃತಿಯಲ್ಲಿರುತ್ತವೆ. ಉದ್ದನೆಯ ದಪ್ಪ ದಟ್ಟ ಕೂದಲುಗಳುಳ್ಳ ಬಾಲ, ಉದ್ದ ಮೂತಿ ಇದರ ವಿಶೇಷತೆ. ಅರಣ್ಯ, ಕುರುಚಲು ಪೊದೆಗಳು ಹಾಗೂ ಬಯಲ ಪ್ರದೇಶಗಳಲ್ಲಿ ಇವುಗಳ ವಾಸ. ತೂಕ 8ರಿಂದ 10 ಕೆಜಿ. ಬೆಳ್ಳಂಬೆಳಗ್ಗೆ ಅಥವಾ ಸಂಜೆಯ ಕತ್ತಲು ಕವಿದ ನಂತರ ಬೇಟೆಯಾಡಲು ಹೊರಡುತ್ತವೆ. ಮೊಟ್ಟೆ, ಕೀಟಗಳು, ಕೋಳಿ, ಕುರಿಮರಿ, ದೊಡ್ಡ ಪ್ರಾಣಿಗಳು, ತಿಂದುಳಿದ ಮಾಂಸ, ಕಲ್ಲಂಗಡಿ, ಕಬ್ಬು ಮುಂತಾದ ಹಣ್ಣುಗಳು ಇದರ ಆಹಾರ. ದಿನಕ್ಕೆ ಸುಮಾರು 1 ಕೆಜಿಯಷ್ಟು ಆಹಾರವನ್ನು ತಿನ್ನುತ್ತವೆ. ತಿಂದುಳಿಯುವ ಹೆಚ್ಚುವರಿ ಆಹಾರವನ್ನು ಎಲೆಗಳ ಮರೆಯಲ್ಲಿ ಮಣ್ಣು ಅಥವಾ ಹಿಮದಡಿ ಅಡಗಿಸುತ್ತವೆ. ನರಿಗಳ ಕೂಗನ್ನು ಹೂಳಿಡುವುದು ಎಂದು ಕರೆಯಲಾಗುತ್ತದೆ. ನರಿ ಎದುರಾದರೆ ಶುಭಶಕುನ ಎಂಬುದಾಗಿಯೂ ನಂಬಿಕೆಯಿದೆ. ಇವುಗಳ ಕಳ್ಳ ಸಾಗಣೆ, ಮಾರಾಟ ಹಲವೆಡೆ ಹಣ್ಣಿನ ಬೆಳೆಗಾರರು ಇವುಗಳನ್ನು ನಿಯಂತ್ರಿಸುವುದಕ್ಕಾಗಿ ವಿಷ ಪದಾರ್ಥಗಳನ್ನು ಇಡುವುದರಿಂದ ನರಿಗಳು ಅಳಿವಿನಂಚಿಗೆ ಸರಿದಿವೆ. ಪ್ರಾಣಿಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends. Jai Shriram.